ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ. ಬ್ರೌನಿ, ಊಟ ಮಾಡ್ದಾ? ಲಡ್ಡುಂದಿನ್ನೂ ಸ್ನಾನ ಆಗಿಲ್ಲ. ರೂಮಲ್ಲಿ ಮಲಗಿಸಿದ್ದೆ ನಾನು. ಆಚೆಲೆ ಬಿಟ್ರಾ ಅಂತೆಲ್ಲ ಕೇಳಿದ್ರಿ. ಗೌರಿನ ಮಾರಿಲ್ಲ, ಇದ್ದಾಳೆ ಅಂತ ಹೇಳಿದ್ಕೆ. ಕುಡಿಯವ, ಚೆನ್ನಾಗಿದೆ. ಇಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅರ್ಧ ಗಂಟೆ ಕುತ್ಕೊಂಡು ಇಲ್ಲಿ ಹೋಮ್ವರ್ಕ್ ಮಾಡೋದು.
ಬೇಡ ಮಕ್ಕಳು ಅಮ್ಮ.
ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ಗೆ ಎಲ್ರಿಗೂ ಕೂಡ welcome ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನಗೆ ಕಾಯಿಲೆ ಆಗಿ ಇಪ್ಪತ್ತು ದಿನ ಆಗ್ತಾ ಬಂತು, ಇಪ್ಪತ್ತು ದಿನ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಆಗಿ ತಲೆನೋವು, ಶೀತ ಎಲ್ಲ ಸ್ಟಾರ್ಟ್ ಆಗಿ ಇಪ್ಪತ್ತು ದಿನನೇ ಆಯಿತು. ಇನ್ನೂ ಕೂಡ ಪೂರ್ತಿಯಾಗಿ ಹುಷಾರಾಗಿಲ್ಲ. ವಾಯ್ಸ್ ಕೂಡ ಚೇಂಜ್ ಆಗಿದೆ. ದಿನೇ ದಿನೇ ಬೆಟರ್ ಅಂತ ಫೀಲ್ ಆಗ್ತಾ ಇದೆ. ಅಂದರೆ ನೆನ್ನೆಕ್ಕಿಂತ ಇವತ್ತು ಚೆನ್ನಾಗಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಚೇತರಿಕೆ ಕಾಣಿಸ್ತಾ ಇದ್ದರೆ, ಆದರೆ ಪೂರ್ತಿ ಅಂತೂ ಹುಷಾರಾಗಿಲ್ಲ. ಹುಷಾರಾಗ್ತಾ ಇದ್ದೀನಿ. ತುಂಬ ಜನ ನಿಮ್ಮ ಫೇಸ್ ನೋಡಿದ್ರೇ ಗೊತ್ತಾಗ್ತಾ ಇದೆ ನಿಮಗಿನ್ನೂ ಹುಷಾರಾಗಿಲ್ಲ ಅಂತೆಲ್ಲ ಕಮೆಂಟ್ ಹಾಕಿದ್ರೆ. ಹೌದು, ನಾನು ವೀಡಿಯೋ ಮಾಡಬೇಕಾದ್ರೆ ಮಾಡಿರ್ತೀನಿ, ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೇನೆ ಅನ್ನಿಸ್ತಾ ಇದೆ, ಇದೇನು ನನ್ನ ಕಣ್ಣಿಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ, ಫೇಸ್ ಈ ಥರ ಪೂರ್ತಿಯಾಗಿ ಡಲ್ ಆಗಿದೆ ಅಂತ ನನಗೇನೋ ಅನ್ನಿಸ್ತಾ ಇರುತ್ತೆ. ವಾಯ್ಸ್ ಓವರ್ ಕೊಡಬೇಕಾದ್ರೆ ನೋಡಿ ಗೊತ್ತಾಗ್ತಾ ಇರುತ್ತೆ. ಹೌದು, ಪೂರ್ತಿಯಾಗಂತೂ ಹುಷಾರಾಗಿಲ್ಲ, ಆದರೆ ಬೆಟರ್ ಆಗಿದ್ದೀನಿ. ದಿನೇ ದಿನೇ ಚೇತರಿಕೆ ಕಾಣಿಸ್ತಾ ಇದೆ, ಚೆನ್ನಾಗಿದ್ದೀನಿ ಈಗ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಲಡ್ಡು ಇನ್ನೂ ಸ್ನಾನ ಆಗಿಲ್ಲ. ಲಡ್ಡುಂದಿನ್ನೂ ಸ್ನಾನ ಆಗಿಲ್ಲ. ರೂಮಲ್ಲಿ ಮಲಗಿಸಿದ್ದೆ ನಾನು. ಆಚೆಲೇನೋ ಕೆಲಸ ಮಾಡ್ತಾಯಿದ್ದೀನಿ ಅಂತ ಎದ್ದ ತಕ್ಷಣ ಪಕ್ಕದಲ್ಲಿ ಕಾಣಿಸಿಲ್ಲ ಅಂತ ಓಡ್ ಬಂದಿದ್ದಾಳೆ. ಹಾಗಾಗಿ ಇಲ್ಲೇ ಕಾಟ್ ಮೇಲೆ ಮಲಗಿಸಿದ್ದೀನಿ. ಎಬ್ಸಿದ ಮೇಲೆ, ಅಂದರೆ ಎದ್ದ ಮೇಲೆ ಆ ಸ್ನಾನ ಎಲ್ಲ ಮಾಡಿಸ್ಬೇಕು. ಹಾಗೆ ಕೆಲವರು ಹೇಳ್ತಾ ಇದ್ದೀರಾ ಲಡ್ಡುಗೆ ಹೇರ್ ಕಟ್ ಮಾಡಿಸಿ ಅಂತ. ನಾನು ಹಿಂದೆ ಕೂಡ ವ್ಲಾಗಲ್ಲಿ ಹೇಳಿದ್ದೆ, ಲಡ್ಡುಗೆ ಮುಡಿ ಬಿಟ್ಟಿದ್ದೀವಿ, ಹಾಗಾಗಿ ಹೇರ್ ಕಟ್ ಮಾಡಿಸಿಲ್ಲ ಅಂತ. ಧರ್ಮಸ್ಥಳಕ್ಕೆ ಮುಡಿ ಬಿಟ್ಟಿರೋದು. ಆ ನೆಕ್ಸ್ಟ್ ಮಂತು ಹೋಗಿ ಲಡ್ಡುಗೆ ಮುಡಿ ತೆಗೆಸ್ಕೊಂಡು ಬರ್ತೀವಿ, ಇನ್ನೊಂದು ತಿಂಗಳು ಅಷ್ಟೇ. ಕೂದಲು ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ, ಹಾಗಾಗಿ ಹೇಳ್ತಾ ಇದ್ದೀರಾ. ಬ್ರೌನಿ, ಊಟ ಮಾಡ್ದಾ? ಆ ನೆನ್ನೆ ವ್ಲಾಗಲ್ಲಿ ಹೇಳಿದ್ದೆ ಬ್ರೌನಿಗೆ ಹುಷಾರಿಲ್ಲ, ಡಲ್ ಆಗಿದ್ದಾನೆ, ಊಟ ಏನು ಮಾಡ್ತಾ ಇಲ್ಲ ಅಂತ. ಇವತ್ತು ಚೆನ್ನಾಗಿದ್ದಾನೆ, ಊಟ ಎಲ್ಲ ಮಾಡ್ತಾ ಇದ್ದಾನೆ. ಈ ಬ್ರೌನಿ ಫ್ರೆಂಡು. ಹುಷಾರಾಗಿದೆಯಾ ನೀನೀಗ? ಇವಾಗ ಚೆನ್ನಾಗಿದ್ದಾನೆ. ಹಾಗೆ ಗೌರಿ ತೋರಿಸಿರ್ಲಿಲ್ಲ. ಗೌರಿನ ಮಾರಿಬಿಟ್ರಾ ಅಂತೆಲ್ಲ ಕೇಳಿದ್ರಿ. ಗೌರಿನ ಮಾರಿಲ್ಲ, ಇದ್ದಾಳೆ ಅಂತ ಹೇಳಿದ್ಕೆ ಗೌರಿನ ಮಾರಬೇಡಿ ಅಂತಲೂ ಕೂಡ ಕಮೆಂಟ್ ಹಾಕಿದ್ರಿ. ಗೌರಿನ ಮಾರೋದಿಲ್ಲ, ನಮ್ಮ ಮನೇಲೇ ಇರ್ತಾಳೆ ಗೌರಿ.
ಗೌರಿ ಅವಳಂತೂ ಹೇಗೆ ಅಂತಂದರೆ ಫುಲ್ ಮೆಸ್ ಮೇಲೇ ಹೋಗಿ ಮಲ್ಕೊಬೇಕು. ಇಲ್ಲಿ ಎಷ್ಟೇ ಜಾಗ ಇದ್ರೂ ಕೂಡ ಈ ಕಡೆ ಮಲಗೋದೇ ಇಲ್ಲ. ಅವಳಿಗೆ ಎಷ್ಟೇ ಹಿಂಸೆ ಆಗಲಿ ಎಷ್ಟೇ ಇದಾಗಲಿ ಮೆಸ್ ಮೇಲೆ ಹೋಗಿ ಆ ಕಡೆಯೇ ಮಲಗೋದು. ಇಲ್ಲ ಈ ಕಡೆ ಮೆಸ್ ಮೇಲೆ ಬರ್ತಾಳೆ, ಇಲ್ಲ ಈ ಕಡೆ ಮೆಸ್ ಮೇಲೆ ಮಲಗ್ತಾಳೆ ಅಲ್ವಾ ಗೌರಿ? ಅವಳಿಗಂದರೆ ನಾವು ಮಾತಾಡಿಸಿ ಮಾತಾಡಿಸಿ ಅಭ್ಯಾಸ ಮಾಡಿಸಿದ್ದೀವಿ. ಇಷ್ಟು ಬೇಗ ಅವಳ ಹೆಸರು ಗೊತ್ತಾಗಿದೆ. ಗೌರಿ ಅಂದ ತಕ್ಷಣ ತಿರುಗಿ ನೋಡ್ತಾಳೆ. ಕಾಟ್ ಮೇಲೆ ಯಾಕೆ ಮಲಗ್ಸಲ್ಲ ಅಂದರೆ ಇದೇನೆ, ಗೌರಿನ ತೋರಿಸ್ಕೊಂಡು ಬರೋ ಅಷ್ಟರಲ್ಲಿ ನನ್ನ ಮಗಳಲ್ಲೇ ಈ ಕಡೆಗೆ ತಿರುಗ್ಕೊಂಡಿದ್ದಾಳೆ. ಮಂಚದ ಮೇಲಾದರೆ ಜಾಸ್ತಿ ಜಾಗ ಇರುತ್ತೆ, ಹೇಗೋ ಮಲ್ಕೊಳ್ತಾಳೆ. ಇಲ್ಲಿಗೆ ಬಂದು ಮಲಗಿದ್ದಾಳೆ, ಜಾಗ ಸಾಕಾಗಲ್ಲ ಇಲ್ಲಿ, ಮಿಸ್ ಆದರೆ ಕೆಳಗಿರ್ತಾಳೆ.
ನಾನಿಲ್ಲಿ ರಾಗಿ ಹಿಟ್ಟನ್ನು ಜಲಿಸ್ತಾ ಇದ್ದೀನಿ. ನಾನು ಆದಷ್ಟು ಇಪ್ಪತ್ತು ದಿನ ಅಥವಾ ಒಂದು ತಿಂಗಳಲ್ಲೇ ಖಾಲಿ ಆಗೋ ಥರ ಹಿಟ್ಟನ್ನು ಮಾಡಿಸಿರ್ತೀನಿ. ಕೆಲವೊಮ್ಮೆ ಜಾಸ್ತಿ ಆಗಿರುತ್ತೆ ಅಥವಾ ಹೆಚ್ಚಿಗೆ ಮಾ ಮುದ್ದೆ ಏನು ಮಾಡಿರಲ್ವಲ್ಲ ಅಂಥ ಟೈಮಲ್ಲಿ ಸ್ವಲ್ಪ ಹಿಟ್ಟು ಜಾಸ್ತಿ ಮೆಕ್ಕಿರುತ್ತೆ. ನಾನು ಮತ್ತೆ ಇಪ್ಪತ್ತು ದಿನ ಆದ ತಕ್ಷಣ ಹಿಟ್ಟೇನು ಆಗಿರೋದಿಲ್ಲ, ಆದರೂ ಕೂಡ ನನಗೆ ಡೌಟು ಏನಾದರೂ ಆಗಿರಬಹುದಾ ಅಂತ. ಹಾಗಾಗಿ ಆ ಹಿಟ್ಟೇನೇನು ಉಳ್ಕೊಂಡಿರುತ್ತೆ ಎಲ್ಲದನ್ನು ಕೂಡ ಜರಡಿ ಹಿಡಿದು ಮತ್ತೆ ಬೇರೆ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋತೀನಿ. ಅಂದರೆ ಸ್ವಲ್ಪ ಇರುತ್ತಲ್ಲ ಸಣ್ಣ ಬಾಕ್ಸ್ಗಳಿಗೆ ಹಾಕಿ ಎತ್ತಿಟ್ಕೋತೀನಿ. ಆವಾಗ ಭಯ ಇರೋದಿಲ್ಲ, ಹಿಟ್ಟೇನೂ ಆಗಿಲ್ಲ ಚೆನ್ನಾಗಿದೆ ಅಂತ ಧೈರ್ಯವಾಗಿ ಮಾಡಬಹುದು. ಊಟದ ಬಗ್ಗೆ ಅಸಡ್ಡೆ ತೋರಿಸ್ಬಾರ್ದು ಅಂತ ಹೇಳ್ತಾರೆ. ಹೌದು, ನಾನು ಕೂಡ ಖಂಡಿತವಾಗಿಯೂ ಊಟಕ್ಕೆ ತುಂಬಾ ಮರ್ಯಾದೆ ಕೊಡ್ತೀನಿ. ಅಂದರೆ ಅನ್ನಕ್ಕೆ ತುಂಬಾ ಮರ್ಯಾದೆ ಕೊಡ್ತೀನಿ, ಇಲ್ಲ ಅಂತಲ್ಲ. ಆದರೆ ಅದರಲ್ಲಿ ಚಿಕ್ಕ ಪುಟ್ಟದಾಗಿ ಏನಾದ್ರೂ ಸಿಕ್ಕಿದರೆ ನನಗೆ ಊಟ ಮಾಡೋದಕ್ಕೇ ಆಗೋದಿಲ್ಲ. ಅದು ನನಗೆ ಓವರಾಗ ಆಗಿದೆ ಅಂತಲೇ ನನಗೆ ಗೊತ್ತು. ಆದರೂ ಕೂಡ ನಾನೇನು ಮಾಡೋದಕ್ಕಾಗೋದಿಲ್ಲ. ಒಂದು ಪುಟಾಣಿ ಹುಳನ ಅಥವಾ ಏನೇ ಸಿಕ್ಕಿದ್ರೂ ಕೂಡ ನನ್ನ ಕೈಲಿ ಊಟ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಕೂಡ ಎಲ್ಲದೂ ಕ್ಲೀನಾಗೇ ಇರಬೇಕು ಅಂತ ಬಯಸ್ತೀನಿ. ಅದೇ ಥರ ಇರೋ ಥರನೂ ಕೂಡ ಮಾಡ್ತೀನಿ. ನಾನು ಅಕ್ಕಿ ಜರಡಿ ಹಿಡ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೂ ಕೂಡ ಅಡುಗೆ ಮಾಡಬೇಕಾದ್ರೆ ಮತ್ತೆ ಒಂದು ಸಲ ನೋಡಿ ಹಾಕ್ತೀನಿ. ನನ್ನ ಮಗಳಂತೂ ಬೈತಾ ಇರ್ತಾಳೆ, ಮಮ್ಮಿ ನೀನಂತೂ ಓ ಸಿ ಡಿ ಮಮ್ಮಿ, ನಿಂದು ಓವರ್ ಕ್ಲೀನ್ ಆಯಿತು, ನೀನು ಜಾಸ್ತಿ ಮಾಡ್ತಾ ಇದೀಯಾ ಅಂತ. ಎಲ್ಲ ಕ್ಲೀನಾಗಿರಬೇಕಲ್ವ, ಹಾಗಾಗಿ ಇವಾಗ ಸ್ನಾನ ಎಲ್ಲ ಮುಗಿಸಿದ್ದೆ. ನಾಳೆ ಗುರುವಾರ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ವಾರ ನಾಳೆ. ನನ್ನ ಅಚ್ಚುಮೆಚ್ಚಿನ ದೇವರು ಅಂತಲೇ ಹೇಳ್ಬಹುದು. ನಾನು ಹಾಕಿರುವಂತಹ ಗಿಡದಲ್ಲೇ ತುಂಬ ಚೆನ್ನಾಗಿ ತುಳಸಿ ಬಂದಿದೆ. ತುಳಸಿ ಎಲ್ಲ ಕಿತ್ತು ಈಗ ಒಂದು ಪುಟಾಣಿ ಹಾರನ ಕಟ್ತಾ ಇದ್ದೀನಿ. ನಾನು ಇಟ್ಕೊಂಡಿರೋದು ಸಣ್ಣ ಫೋಟೋ, ಒಂದು ಸ್ವಲ್ಪ ಆದರೆ ಸಾಕು. ಆದರೂ ಹಾರ ಕಟ್ಟಿ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತಲ್ವ. ನನಗೇನೋ ಒಂಥರ ಖುಷಿ ಹಾರ ಹಾಕಿದರೆ. ನನ್ನ ಮಗಳಂತೂ ಕ್ಯೂಟ್ ಕ್ಯೂಟಾಗಿ ಏನೇನೋ ಹೇಳ್ಕೊಂಡು ಕೂತಿದ್ಲು. ಅವಳು ಫೇಸ್ ನೋಡಿದ್ರೇ ನಗು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ಲು. ಮಲಗಿ ಈಗ ಎದ್ದಿದ್ದಾಳೆ. ಸ್ನಾನ ಮಾಡಿಸೋಣ ಅಂದರೆ ಕರೆಂಟ್ ಇಲ್ಲ, ಹಾಗಾಗಿ ಹಾಗೆ ಕೂರಿಸ್ಕೊಂಡು ನನ್ನ ಕೆಲಸನ ಮುಗಿಸ್ಕೊಳ್ತಾ ಇದ್ದೀನಿ. ಅವಳು ಆಡ್ತಾ ಇದ್ದಿದ್ದನ್ನು ನೋಡಿ ಅವಳಿಗೆ ಎರಡು ಮೂರು ಸಲ ಮುತ್ತು ಕೂಡ ಕೊಟ್ಟೆ. ಅಷ್ಟು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾಯಿದ್ಲು. ಅವಳ ಜೊತೆ ಮಾತಾಡಿಕೊಂಡು ಅವಳು ಹೇಳಿದ್ದನ್ನೆಲ್ಲ ಕೇಳಿಕೊಂಡು ನಗಾಡಿಕೊಂಡು ತಮಾಷೆಯಿಂದ ಹಾರ ಕಟ್ತಾ ಇದ್ದೀನಿ. ದಿನ ಅಂತೂ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಇವತ್ತು ತುಂಬಾ ಚೆನ್ನಾಗಿತ್ತು.
ಎಲ್ಲಿಗೆ ಮಾವಿನಕಾಯಿ ಹೆಚ್ಚಿರೋದು, ಬ್ಯಾಗಿನ ಜಿಪ್ ಏನೂ ಹಾಕೊಂಡಿಲ್ಲ. ಲಡ್ಡು ನನಗೆ ಬರ್ಲಲ್ಲೇ ಹೋದರೆ ಒದೆ ಬಿಡ್ತೀನಿ ಮಗಳೇ,
ಬನ್ನಿ.
ಬರಲ್ಲ ನಾವು.
ಟೇಸ್ಟ್ ನೋಡಿ ಕೊಟ್ಟು.
ಈಗ ನೆನ್ನೆಯಿಂದ ಏನು ಆಗ್ತಾ ಇರೋದು ಅಂತಂದರೆ, ಲಡ್ಡುನ ಒಂದು ಸ್ವಲ್ಪ ಹೊತ್ತು ಆಟಾಡ್ಸೋದಕ್ಕಿಂತ ಟೆರೆಸ್ ಮೇಲೆ ಸಂಜೆ ಸೇರಿ ಕರ್ಕೊಂಡು ಬರ್ತೀನಿ. ಅವಾಗ ಬಂದು ಒಂದು ಅರ್ಧ ಗಂಟೆ ಕುತ್ಕೊಂಡು ಇಲ್ಲಿ ಹೋಮ್ವರ್ಕ್ ಮಾಡೋದು. ಮಾವಿನಕಾಯಿ ಅಂತ ತೊಗೊಂಡು ಬಂದಿದ್ದಾರೆ, ಅದು ಸ್ವಲ್ಪ ಹಣ್ಣಾಗಿದೆ. ಅದು ಮಾವಿನಕಾಯು ಅಲ್ಲ, ಮಾವಿನ ಹಣ್ಣು ಅಲ್ಲ, ಆ ರೀತಿಯಾಗಿದೆ. ಚೆನ್ನಾಗಿರುತ್ತೆ ಸಿಹಿ ಮಾವಿನಕಾಯಿ, ಹುಳಿರಲ್ಲ.
ತಿನ್ನು ನೀನೆ.
ಇವತ್ತೇನಾಯ್ತು ಅಂತಂದರೆ, ಲಡ್ಡು ಆಮೇಲೆ ಎಬ್ಸಿದ ಮೇಲೆ ಸ್ನಾನ ಮಾಡಿಸೋಣ ಅಂದ್ಕೊಂಡು ಸುಮ್ಮನಾದೆ. ಲಡ್ಡು ಇವಾಗ ಎದ್ದಿದ್ದಾಳೆ, ಮಧ್ಯಾಹ್ನ ಹೋಗಿರೋ ಕರೆಂಟ್ ಇನ್ನೂ ಬಂದಿಲ್ಲ, ಹಾಗಾಗಿ ಇನ್ನೂ ಲಡ್ಡು ಸ್ನಾನ ಆಗಿಲ್ಲ. ಲಡ್ಡು ಸ್ನಾನ ಆಗಿಲ್ಲ ಮಗನೆ? ಹಾಂ, ಇವಳಿಗೆ ಹೆಂಗೆ ಅಂದರೆ ಒಂದು ಚೂರು ಯಾವುದೇ ಹಣ್ಣು ಹುಳಿ ಇದ್ರೂ ಕೂಡ ತಿನ್ನಲ್ಲ. ದ್ರಾಕ್ಷಿ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಅಥವಾ ಮಾವಿನಕಾಯಿ ಆಗಿರ್ಬೋದು, ಯಾವುದೇ ಅಷ್ಟೇ, ಮಾವಿನ ಹಣ್ಣಾದರೂ ಅಷ್ಟೇ, ಒಂದೇ ಒಂದು ಚೂರು ಹುಳಿ ಆದ್ರೂ ಹಣ್ಣ ತಿನ್ನಲ್ಲ ಅಲ್ವಾ? ಇದು ಹುಳಿ ಇಲ್ಲ, ಫುಲ್ಲು ಸಿಹಿ ಮಾವಿನಕಾಯಿ.
ನಾವು ದೋಸೆ ಕೊಡ್ತೇವೆ.
ಏನಮ್ಮ ಬೇರೆ ತಗೊಳಮ್ಮ ಅದನ್ನ ಬಿಟ್ಟು.
ಅದೇ.
ಎಸಿ ಅಲ್ಲಿಗೆ ಎಸೆಯೋದು, ಅದನ್ನು ಮತ್ತೆ ಕ್ಲೀನ್ ಮಾಡೋದು ಯಾರು?
ಅಮ್ಮ. ಅಮ್ಮ.
ಹಾಂ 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 ಕಳ್ರ.
ಹ್ಮ್.
ಸಖತ್ ಚೆನ್ನಾಗಿದೆ,
ಹ್ಮ್.
ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸಿಹಿ ಮಾವಿನಕಾಯಿ ಸ್ವಲ್ಪ ಹಣ್ಣು ಥರ ಆಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಉಪ್ಪು ಖಾರ ಏನೂ ಬೇಡ ತಿನ್ನೋದಕ್ಕೆ, ಅಷ್ಟು ಚೆನ್ನಾಗಿದೆ.
ಸಿಸಿಗೆ.
ಹ್ಞೂ ಚೆನ್ನಾಗಿದೆಯಾ ಮಗಳೇ? ತಿನ್ನು. ನಾವಳು ಲಡ್ಡು ತಿನ್ನಬೇಕಾದ್ರೆ ಅಂದ್ಕೊಂಡೆ, ಅವಳು ಸ್ವಲ್ಪ ಉಳಿದ್ರು ಕೂಡ ತಿನ್ನೋದಿಲ್ಲ, ಇದೇನು ಲಡ್ಡು ಮಾವಿನಕಾಯಿ ತಿಂತಾ ಇದ್ದಾಳಲ್ಲ ಅಂತ. ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಮಾವಿನಕಾಯಿ ಇಷ್ಟ ಕಮೆಂಟ್ ಮಾಡಿ. ಚೆನ್ನಾಗಿರುತ್ತೆ ಸಂಜೆ ಟೈಮು ಟೆರೆಸ್ ಮೇಲೆ ಬಂದರೆ ವಾಕ್ ಮಾಡೋದಕ್ಕೆ. ಆ ಲಡ್ಡು ಈಗ ಕರೆಂಟ್ ಬಂದಿದೆ ಮಗಳೇ, ಅಲ್ಲಿ ಕಂಬದಲ್ಲಿ ಲೈಟ್ ಬಂದಿದೆ.
ಹ್ಮ್.
ಈಗ ಸ್ನಾನ ಮಾಡ್ಸೋಣ? ಈಗ ಬಂದಿದೆ ಕರೆಂಟು,
ನಾಕ್ ಮಾಡ್ತೀನಿ.
ನಾಳೆಗೆ ಮಾಡ್ಸೋಣ?
ಹ್ಮ್.
ಇವತ್ತು ಸ್ನಾನ ಮಾಡಲ್ವಾ? ವೆದರ್ ನೋಡಿ ಹೇಗಿದೆ ಅಂತ, ತಣ್ಣ ಗಾಳಿ ಬರ್ತಾ ಇದೆ. ಅದಕ್ಕೆ ನಿತ್ಯಾಗ ಇಷ್ಟ ಆಗುತ್ತೆ ಆಚೆಲಿ ಕೂತ್ಕೊಂಡು ಇಲ್ಲಿ ಹೋಮ್ವರ್ಕ್ ಮಾಡೋದು ಅಲ್ವಾ ನಿತ್ಯ?
ಹಂಗ.
ನಿಂಗೂ ಇಷ್ಟ. ನೀನು ಏನು ಹೋಮ್ವರ್ಕ್ ಮಾಡ್ತೀಯ ಮಗಳೇ?
ಹ್ಮ್.
ಹಾಂ, ನೀನು ಮೇಲೆ ಬಂದು ಹೋಮ್ವರ್ಕ್ ಬರ್ಕಂತೀಯಾ? ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ತಣ್ಣ ಗಾಳಿ ಬರ್ತಾ ಇದೆ ಗೊತ್ತಾ? ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿದೆ.
ಅದಕ್ಕೆ ನಂಗೆ ಇಷ್ಟ.
ಸಂಜೆ ಆಯಿತು, ಇಬ್ಬರಿಗೂ ಕೂಡ ಬೂಸ್ಟ್ ಕಾಯಿಸ್ಕೊಟ್ಟೆ. ಲಡ್ಡು ಈ ಕಪ್ಪಲ್ಲಿ ಬೇಡ, ಬೇರೆ ಕಪ್ಪಲ್ಲಿ ಹಾಕ್ಕೊಡು ಅಂತ ಹೇಗೋ ಅವಳನ್ನ ಹಾಲು ಕುಡಿಸಿ ಅಷ್ಟರಲ್ಲಿ ಕರೆಂಟೆಲ್ಲ ಬಂತು. ನೀರು ಬಿಸಿ ಮಾಡಿ ಲಡ್ಡುಗೆ ಸ್ನಾನ ಮಾಡಿಸಿ ಈಗ ತಲೆ ಬಾಚೋಣ ಅಂತ ತಲೆನ ಅಂದರೆ ಕೂದಲನ್ನ ಡ್ರೈ ಮಾಡ್ತಾಯಿದ್ದೆ. ಜುಟ್ಟು ಹಾಕೋಣ ಅಂತ ಅಂದ್ಕೊಂಡು ಒಂದು ಪುಟಾಣಿ ಜುಟ್ಟು ಹಾಕ್ತೀನಿ. ಎರಡು ಜುಟ್ಟು ಹಾಕೋದಕ್ಕೆ ಕೂದಲು ಸಿಗೋದಿಲ್ಲ, ಅಂದರೆ ಇನ್ನೂ ಉದ್ದ ಆಗಿಲ್ಲ, ಒಂದು ಜುಟ್ಟು ಹಾಕ್ಬೋದು. ಹಾಕಿದರೆ ತುಂಬ ಕ್ಯೂಟಾಗಿ ಕಾಣಿಸ್ತಾಳೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಇನ್ನೇನು ಹಸ್ಗಳು ಬರ್ತವೆ, ಆ ಕೆಲಸ ಕೂಡ ಶುರುವಾಗುತ್ತೆ. ಹಾಗಾಗಿ ಈ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಸಿಂಪಲ್ ಡೇ ಯಾವ ರೀತಿಯಾಗಿರುತ್ತೆ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಜೀವನದಲ್ಲಿ ಒಂದು ಸರಳ ದಿನ ತುಂಬಾ ಚೆನ್ನಾಗೋಯಿತು. ನನಗೆ ಎಲ್ತ್ ಸರಿ ಇಲ್ಲ ಅನ್ನೋದೊಂದು ಬಿಟ್ಟರೆ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಅವಳ ಆಟ, ಅವಳ ಮಾತು ಕೇಳಿಸ್ಕೊಂಡು ತುಂಬ ಖುಷಿ ಖುಷಿಯಾಗಿ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಈಗ ಜುಟ್ಟು ಹಾಕ್ತಾಯಿದ್ದೀನಿ. ಲಡ್ಡು ಅಂತೂ ಎದ್ದಿದ್ರೆ ಒಂದು ನಿಮಿಷನೂ ಸುಮ್ಮನೆ ಇರೋದೇ ಇಲ್ಲ, ಏನಾದರೂ ಮಾತಾಡ್ತಾನೆ ಇರ್ತಾಳೆ, ಏನಾದರೂ ಕೇಳ್ತಾನೆ ಇರ್ತಾಳೆ.
ಅಮ್ಮ ಇದು ಉಳಿತೆ ಅಮ್ಮ ಕಿತ್ತೆ ಚಾಚೆ ಬೇಡ ಮಕ್ಕಳು ಅಮ್ಮ ನಂಗೆ ಆಯ್ತು ಬೇಡ ಮಕ್ಕಳ ಅಮ್ಮ ಗೀಳೆ ಬೇಕನ
ಸುಮ್ ಕುತ್ಕೊಳ್ಳವ. ಹ್ಞೂ ಸರಿ,
ಅಲ್ಲ ಬಸ್ ಬೇಕಲ್ಲ ಬಸ್ ಬಾ.
ಹ್ಞೂ ಸರಿ ಬೇಕು. ಎಷ್ಟು ಮಾತಾಡ್ತೀಯ ನೀನು? ಹಾಂ, ಕೋಳಿ ಜುಟ್ಟು.
ಅಣ್ಣ ಅಣ್ಣ
<laughs> ನೀನು ಗುಡ್ಗಲ್ಲು.
ಅವಳ ಮಾತು ಕೇಳಿಸ್ಕೊಳ್ಳೋದೇ ಒಂಥರ ಚೆನ್ನಾಗಿರುತ್ತೆ. ಅವಳು ಇನ್ನೂ ವೀಡಿಯೋ ಮಾಡಬೇಕಾದ್ರೇ ಕಡಿಮೆ ಮಾತಾಡ್ತಾಳೆ.
ಗೊಂಬೆ ಗೊಂಬೆ.
ಆಸ ಬೇರೆ ಆಗ್ಬಿಡುತ್ತೆ ಕೊಂಬಿಗೆ.
ಇವರೇ ಲಡ್ಡಾರೆ ಲಡ್ಡ ಅಲ್ಲ.
ಅವಳ ಮಾತು ಕೆಲವರಿಗೆ ಅರ್ಥ ಆಗದೇ ಇರಬಹುದು. ನಾವು ಪ್ರತಿದಿನ ನೋಡೋದ್ರಿಂದ ಅವಳ ಪ್ರತಿ ಮಾತು ಕೂಡ ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಂ, ಛತ್ರಿ ಹಿಡ್ಕೊಂಡು ಸೋನೆ ಬರ್ತಾಯಿತ್ತು, ಅಂದರೆ ನೆಲಕ್ಕೇ ಮುಟ್ಟುತ್ತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಉದುರುತ್ತಾ ಇತ್ತು. ಅದಕ್ಕೋಸ್ಕರ ಈ ರೀತಿಯಾಗಿ ಛತ್ರಿ ಹಿಡ್ಕೊಂಡು ಆಟ ಆಡ್ತಾಯಿದ್ಲು. ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದೊಂದು ಕ್ಲಿಪ್ಪನ್ನು ತಗೊಂಡೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.